ಶಿವಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿದ್ಧತಾಯಮ್ಮ. ಗುರು ದಿವಸ ಯಾವಾಗಲೂ ಗುರು ಹತ್ರ ತಾವು ಏನು ಬೇಡ್ಕೊಂಡ್ರು ಖಂಡಿತ ನಿಮಗೆ ಒಳ್ಳೆ ದಾರಿ ತೋರಿಸ್ತಾರೆ. ಗುರು ಅಂದರೆ ಸಾಯಿರಾಮ್, ರಾಘವೇಂದ್ರ, ಸಿದ್ಧಲಿಂಗೇಶ್ವರ, ವೀರಬ್ರಹ್ಮೇಂದ್ರ ಸ್ವಾಮಿ, ಮಾದ ಪಿದ ಗುರು ದೇವ. ಗುರು ಹತ್ರ ತಾವು ಒಂದು ಲೋಟ ಹಾಲು ಮತ್ತು ಒಂದು ಹಣ್ಣು ಇಟ್ಟು ಪ್ರಾರ್ಥನೆ ಮಾಡಿದರೆ ಖಂಡಿತ ನಿಮಗೆ ಒಳ್ಳೆ ದಾರಿ ಸಿಗುತ್ತೆ. ದಾರಿ ಅಂದರೆ ಏನು? ನೀವು ಮಾಡೋ ಒಂದೊಂದು ಪ್ರಾರ್ಥನೆಯನ್ನು ಅವ್ರು ದಾರಿ ತೋರಿಸಿ ಈ ಥರ ಹೋದರೆ ಒಳ್ಳೆಯದು ಅಂತ ನಿಮ್ಮ ಮನಸ್ಸಿಗೆ ಅವರ ಆಶೀರ್ವಾದದಿಂದ ಒಳ್ಳೆಯದಾಗುತ್ತೆ. ಗುರು ಹತ್ರ ತಾವು ಪ್ರಾರ್ಥನೆ ಮಾಡಿ ಪೂಜೆ ಪ್ರತಿ ಗುರುವಾರ ಎರಡು ದೀಪ ಇಲ್ಲಾಂದರೆ ಐದು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿದರೆ ಖಂಡಿತ ಒಳ್ಳೆಯದಾಗುತ್ತೆ. ಎಷ್ಟೇ ಕಷ್ಟ ಇರಲಿ, ದಾರಿ ತೋರಿಸೋದು ದೇವರೇ. ಅವರು ನಿಮ್ಮನ್ನು ಆಶೀರ್ವಾದ ಮಾಡಿದರೆ ಮಾತ್ರ ನೀವು ಇವತ್ತು ಒಳ್ಳೆ ಅನುಗ್ರಹವಾಗಿ ಸಂತೋಷವಾಗಿ ಇರೋಕ್ಕೆ ಸಾಧ್ಯ. ಅವರ ಆಶೀರ್ವಾದ ಇಲ್ಲದೆ ಇದ್ದರೆ ಏನೂ ಆಗಲ್ಲ. ನಾವು ಕಷ್ಟ ಹೆಂಗೆ ಪಡ್ತಾ ಇದ್ದೀವಿ ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೆ ಪ್ರತಿ ಗುರುವಾರ ಎರಡು ದೀಪನೋ ಐದು ದೀಪನೋ ಹಚ್ಚಿ ಪ್ರಾರ್ಥನೆ ಮಾಡಿ ನೋಡಿ, ಖಂಡಿತ ನಿಮಗೆ ಏನಾದರೂ ಒಳ್ಳೆಯ ಯೋಗಗಳು ಖಂಡಿತ ಬರುತ್ತೆ. ಈಗ ಒಂದು ಉದಾಹರಣೆ ಹೇಳ್ತೀನಿ. ದೇವರ ಹತ್ರ ಹೋಗಿ ತಾವು ವರ ಕೇಳ್ತೀರ, ನಾನು ಈ ಥರ ಸಾಲ ಕೇಳಿದ್ದೀನಿ, ಲೋನ್ ತಗೊಂಡಿದ್ದೀನಿ, ನನಗೆ ಆ ಲೋನ್ ಸಕ್ಸಸ್ ಆಗಬೇಕು, ಈ ಸಾಲ ಇವತ್ತು ಹೋದರೆ ಅವ್ರು ಕೊಡಬೇಕು ಅಂತ. ಅದೇನಾಗುತ್ತೆ? ಸಾಲ ಆಗುತ್ತೆ. ಆ ಸಾಲ ತೀರ್ಸೋಕ್ಕೆ ಇನ್ನೊಂದು ಸಾಲ ನೀವು ಈಸ್ಕೊತೀರ. ಈ ಥರ ದೇವ್ರ ಹತ್ರ ಹೋಗಿ ಕೇಳ್ತೀರ, ಆಮೇಲೆ ಇನ್ನೊಂದು ವರನೂ ಕೇಳ್ತೀರ, ದೇವರೇ ನಾನು ಸಾಲ ಈಸ್ಕೊಂಡಿದ್ದೀನಿ, ಆ ಸಾಲನ ತೀರ್ಸೋಕ್ಕೆ ಇನ್ನೊಂದು ಸಾಲ ಕೇಳಿದ್ದೀನಿ. ಇನ್ನೂ ಇನ್ನೊಂದು ಸತಿ ಹೋಗಿ ದೇವರೇ ಈ ಥರ ಇದೆ ಏನು ಮಾಡೋದು ಅಂತ. ದೇವರು ಏನು ಮಾಡ್ತಾರೆ ಹೇಳಿ? ಅದಕ್ಕೆ ದೇವ್ರ ಹತ್ರ ತಾವು ಹೋಗಿ ಗುರು ಹತ್ರನೂ ದೇವ್ರ ಹತ್ರನೂ ನೀವು ವರ ಕೇಳೋದು ಯೋಚನೆ ಮಾಡಿ ಕೇಳಬೇಕು. ಏನಂದರೆ, ದೇವರೇ ನನಗೆ ಸಾಲನೇ ಇರಬಾರ್ದು, ಸಾಲ ಇಲ್ಲದೆ ಬಾಳು ನನಗೆ ಬೇಕು, ಸಾಲ ನನಗೆ ಬೇಡ, ನಾನು ತೀರ್ಸೋಕ್ಕೆ ಒಂದು ಒಳ್ಳೆ ದಾರಿ ತೋರಿಸು, ಅದಕ್ಕೆ ನಾನು ಏನು ಮಾಡಬೇಕೋ ಖಂಡಿತ ಅದನ್ನು ನೀವು ನನ್ನ ಮನಸ್ಸಿಗೆ ಬರಂಗೆ ಮಾಡು, ನಾನು ಸಾಲ ಇಲ್ಲದೆ ಈ ಲೋಕದಲ್ಲಿ ಇದ್ದು ಸಾಧನೆ ಮಾಡಬೇಕಂತ ಪ್ರಾರ್ಥನೆ ಮಾಡಿ. ಖಂಡಿತ ಅದಕ್ಕೆ ಏನಾದರೂ ದಾರಿ ಖಂಡಿತ ನಿಮ್ಗೆ ಸಿಗುತ್ತೆ, ದೇವರ ಆಶೀರ್ವಾದ ಸಿಗುತ್ತೆ. ಎಲ್ಲ ತಪ್ಪು ನಮ್ಮದೇ ಇರುತ್ತೆ, ಆದರೆ ದೇವರಿಗೆ ದೇವ್ರ ಹತ್ರ ಹೇಳ್ತೀವಿ, ಎಷ್ಟೋ ಪೂಜೆ ಮಾಡಿದ್ದೀನಿ, ದೇವರು ಇನ್ನೂ ನನಗೆ ದಾರಿ ತೋರಿಸ್ತಾ ಇಲ್ಲ, ಕಣ್ತೆಗ್ದು ನೋಡಿಲ್ಲ ನಮ್ಮ ಕುಟುಂಬನ ಅಂತ. ದೇವರು ಯಾವಾಗಲೂ ಎಲ್ರೂ ನೋಡ್ತಾ ಇರ್ತಾರೆ. ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನು ದೇವ್ರಿಗೆ ಗೊತ್ತು, ಇನ್ನೊಬ್ರಿಗೆ ಗೊತ್ತಾಗಲ್ಲ, ಪಕ್ಕದಲ್ಲಿ ಇರೋರ್ಗೂ ಗೊತ್ತಾಗಲ್ಲ. ಯಾಕಂದರೆ ಆ ಮನಸ್ಸಲ್ಲಿ ಇರೋದು ದೇವ್ರಿಗೆ ಮಾತ್ರ ಗೊತ್ತಾಗಬೇಕಂತ ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ನೋಡಿ, ಎಂತಹ ತುಂಬ ಆಶ್ಚರ್ಯ ಇದು. ನಮ್ಮ ಮನಸ್ಸಲ್ಲಿ ಎಷ್ಟೋ ನಾವು ತಿಳ್ಕೊಂಡಿರ್ತೀವಿ, ಬೇಡ್ಕೊತೀವಿ, ಅದು ಇನ್ನೊಬ್ರಿಗೆ ಗೊತ್ತಾಗಲ್ಲ. ಅದೇ ರಹಸ್ಯ. ದೇವರು ಆ ಮನಸ್ಸಿಗೆ ಕೊಟ್ಟಿದ್ದಾರೆ ಅಲ್ಲ, ನೀವು ಮ ನಿಮ್ಮ ಮನಸ್ಸಲ್ಲಿ ಇರೋದು ನಂಗೆ ಮಾತ್ರ ಗೊತ್ತಾಗಬೇಕು. ಆವಾಗ ಈ ಲೋಕಕ್ಕೆ ನಾನು ನಿನ್ನ ಯಾಕೆ ಜೀವಂತ ಆತ್ಮವಾಗಿ ನೀನು ಬಂದಿದ್ಯಾ ಅಂದರೆ ಏನಾದರೂ ಒಂದು ರೀತಿ ಒಳ್ಳೇದಾಗಬೇಕಂತಾನೆ ದೇವರು ನಿಮ್ಮನ್ನು ಸೃಷ್ಟಿ ಮಾಡಿರೋದು. ಆದ್ರೂ ನಾವು ದೇವರಿಗೆ ಏನು ಮಾಡಲ್ಲ, ವರ ಮಾತ್ರ ಕೇಳ್ತಾನೇ ಇರ್ತೀವಿ. ದೇವ್ರಿಗೆ ಏನು ಮಾಡ್ತೀವಿ? ಹಬ್ಬ ಮಾಡ್ತೀರಲ್ಲ, ಅದು ದೇವ್ರಿಗೆ ಸೇರಿದ್ದು. ಪ್ರಾರ್ಥನೆ ಪೂಜೆ ನೀವು ಮಾಡೋದು. ಆ ಥರ ಒಂದೊಂದು ವಿಧಾನಗಳು ಇವೆ. ದೇವ್ರ ಹತ್ರ ಹೆಂಗೆ ಬೇಡ್ಕೋಬೇಕು? ಗುರು ದರ್ಶನ ಇದ್ದರೆ ಮಾತ್ರ ದೇವ್ರ ದರ್ಶನ ಸಿಗೋದು. ಗುರು ದರ್ಶನ ಇಲ್ಲ ಅಂದರೆ ದೇವ್ರ ದರ್ಶನ ಸಿಗಂಗಿಲ್ಲ. ಅದಕ್ಕೆ ಗುರುನ ನೀವು ಪ್ರಾರ್ಥನೆ ಮಾಡಬೇಕು. ದಕ್ಷಿಣಾಮೂರ್ತಿ, ನವಗ್ರಹದಲ್ಲಿರೋ ಗುರು ಭಗವಾನ್, ನಿಮ್ಮ ಮನಸ್ಸಿಗೆ ಯಾರಾದರೂ ಒಂದು ಗುರು ಇರಲೇಬೇಕು, ಇರ್ ಖಂಡಿತ ಇರ್ತಾರೆ. ಅದರಿಂದ ಗುರುನ ಪ್ರಾರ್ಥನೆ ಮಾಡಿ, ಗುರು ದಿವಸ, ಪ್ರತಿ ಗುರು ದಿವಸ ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಶಿವಾಯ ನಮಃ, ಗುರುವೇ ಶರಣ.